ಎರಡು ಹಾಡುಗಳು ಈಗಾಗಲೇ ರಿಲೀಸ್ ಆಗಿ ಸಿಕ್ಕಾಪಟ್ಟೆ ಜನರಿಗೆ ಇಷ್ಟ ಆಗಿದೆ. ಇವತ್ತು ನೀನೇ ನೀನೇ ಅನ್ನುವಂತ ಒಂದು ಸ್ಪೆಷಲ್ ಸಾಂಗ್ ಈ ವೇದಿಕೆಯಲ್ಲಿ ರಿಲೀಸ್ ಆಗ್ತಾ ಇದೆ. ಒಂದು photo opportunity. Okay, thank you. ಹಾಡನ್ನು ನೋಡ್ಕೊಂಡು ಆಮೇಲೆ ಮಾತು ಮುಂದುವರ್ಸೋಣ. Thank you sir.
ನೀನೇ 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 ನನ್ನ ಜೀವ ನೀನೇ, ನೀನು ಸಿಕ್ಕ ಮೇಲೆ ಹೊಸಬ ನನಗೆ ನಾನೇ.
ದಿಲ್ಕುಶ್, ದಿಲ್ಕುಶ್ ಅಂತಂದ್ರೆ ನಮಗೆ ಸಡನ್ ಆಗಿ ಜ್ಞಾಪಕ ಬರೋದು ಬೇಕರಿಲಿ ಸಿಗುವಂತ ಒಂದು ಸ್ವೀಟ್ಗೆ ದಿಲ್ಕುಶ್ ಅಂತ ಹೇಳ್ತೀವಿ. ಸೊ ಇಲ್ಲಿ ನೋಡಿದ್ರೆ ಬಹುಶಃ ದಿಲ್ ಮತ್ತೆ ಖುಷ್ ಅವರಿಬ್ರದ್ದು ಒಂದು ಜರ್ನಿ, ಅವರಿಬ್ಬರ ಲವ್ ಸ್ಟೋರಿ ಅಂತ ನೋಡಿದ ಎಲ್ಲಾ ದೃಶ್ಯ ತುಣುಕುಗಳನ್ನು ನೋಡಿದ್ರೆ ಅನ್ಸುತ್ತೆ. ಈ ತರದೊಂದು ಫೀಲ್ ಗುಡ್ ಫಿಲ್ಮ್ ಈಗಿನ ಇದ್ರಲ್ಲಿ ಒಡಿ ಬಡಿ ಕಡಿ ಜಮಾನಲ್ಲಿ ಇದು ಈ ತರದ್ದು ಬಹಳ ವಿರಳವಾಗಿ ಆಗಿದೆ. ಅದ್ರ ಜೊತೆ ಒಂದು ಕ್ಯೂಟ್ ಪೇರ್, ಒಂದು ಮುದ್ದಾದ ಕುಟುಂಬ, ಒಂದು ಸಣ್ಣ ಲೈಫ್ ಸ್ಟೈಲ್, ಅದ್ರ ಜೊತೆ ಒಂದು ಲವ್ ಸ್ಟೋರಿ. ಇದು ಆಕ್ಚುಲಿ ಪ್ರತಿಯೊಬ್ಬರು ಜೀವನದಲ್ಲಿ ನಡೆಯುವಂಥ ಒಂದು ಕತೆ. ಸೊ ಆ ಕತೆನ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಈ ಸಾಂಗ್ ಎಸ್ಪೆಷಲಿ ನೀನೇ ನೀನೇ ಸಾಂಗ್ ನನಗೆ ಪರ್ಸನಲ್ ಆಗಿ ಗೌಸ್ಪೀರ್ ಅವ್ರ ಸಾಹಿತ್ಯ ತುಂಬಾ ಇಷ್ಟ. ಬಹಳ ಚೆನ್ನಾಗಿ ಬರ್ದಿದ್ದಾರೆ. ಮತ್ತೆ ಇಬ್ರು ತುಂಬಾ ಕ್ಯೂಟ್ ಆಗಿ ಕಾಣ್ತಾ ಇದ್ದಾರೆ, ಹೀರೋ ಹೀರೋಯಿನ್ ಇಬ್ರು. ಮತ್ತೆ ಪ್ರಮೋದ್ ಜಯ ನಮ್ಮ ಸುನಿ ಅವ್ರ ಜೊತೆ ವರ್ಕ್ ಮಾಡಿರುವಂತ ಶಿಷ್ಯ ಅಂತ ಹೇಳ್ತಾ ಇದ್ರು ಸುನಿ. ಜೊತೆಗೆ ಪ್ರಮೋದ್ ಬನ್ನಿ. ಸೊ ಅವ್ರಿಗೆ ಮತ್ತೆ ವಿಶ್ ಮಾಡ್ತಾ ನಾನು ಈ ಮಾಧ್ಯಮದ ಸ್ನೇಹಿತರ ಮೂಲಕ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಅದು ನೀವು ಚಿತ್ರಮಂದಿರಕ್ಕೆ ಬಂದು ನೋಡಿದ್ರೇನೆ ಹೊಸ ಪ್ರತಿಭೆಗಳಿಗೆ ಬೆಳೆಸಕ್ಕಾಗೋದು. ಅದೊಂದೇ ವೇ, ಅದು ಬಿಟ್ಟೆ ಇನ್ನೇನು ಇಲ್ಲ. ಈಗ ಹೊಸಬ್ರು ಬರಬೇಕು, ಹೊಸ ಟ್ಯಾಲೆಂಟ್ಗಳು ಬರಬೇಕು, ಇನ್ನೊಂದಷ್ಟು ಜನ ಹೊಸ ಪ್ರತಿಭೆಗಳು ಬರಬೇಕು ಅಂತಂದ್ರೆ ಮೊದ್ಲಿತ್ತು. ಇವಾಗ ನಾನು ಸುನಿ ಚೇತು ಅದೇ ಮಾತಾಡ್ತಾ ಇದ್ವಿ, ಈಗ ಒಂದ್ 10 ವರ್ಷದಿಂದ ಹೆಂಗಿತ್ತು, ಈಗ ಹೆಂಗಾಗಿದೆ ಇಂಡಸ್ಟ್ರಿ ಅಂತ ಅದೇ ಮಾತಾಡ್ತಾ ಇದ್ವಿ. ಅವಾಗ ಏನು ಇವಾಗ ಒಂದ್ ಪ್ರತಿಯೊಂದು ಸಿನಿಮಾನು ನೋಡ್ತಾ ಇದ್ರು ಜನ. ಸೊ ಆ ತರ ಹೊಸಬ್ರು ಸಿನಿಮಾಗೆ ದಯವಿಟ್ಟು I request every audience to come visit theatre and watch the film. ಈ ದಿಲ್ ಖುಷ್ ಚಿತ್ರನೂ ನೀವೆಲ್ಲರೂ ನೋಡಿ.
ತುಂಬಾ ಕನ್ಸುಗಳಿಟ್ಕೊಂಡು ತುಂಬಾ ಶ್ರಮ ಹಾಕಿ ಮಾಡಿರ್ತಾರೆ. ಲೊಕೇಶನ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ, ಸಾಂಗ್ಸ್ಗಳು ಎಷ್ಟು ಚೆನ್ನಾಗಿದ್ದಾವೆ, ತುಂಬಾ ಎಲ್ಲರೂ ತುಂಬಾ ಪ್ರೀತಿಯಿಂದ ಮಾಡಿದ್ದಾರೆ ಅಂತ ಪ್ರತಿಯೊಂದು ಫ್ರೇಮಲ್ಲೂ ಅನ್ಸುತ್ತೆ. ಸೊ ನೀವೆಲ್ಲರೂ ನೋಡಿ ಹರಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರೂ ಕೂಡ ನಮಸ್ಕಾರ. ಮೊದಲಿಗೆ ಟೈಟಲ್ ದಿಲ್ ಖುಷ್, ಟೈಟ್ಲಲ್ಲೇ ಒಂದು ಖುಷಿ ಇದೆ. ಆ್ಯಂಡ್ ಈ ವಿಜುವಲ್ಸ್ನ ಮತ್ತು ಟೀಸರ್ ಎಲ್ಲ ನೋಡಿದಾಗ ವಿಜುವಲ್ಸು ಮನ್ಸಿಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು, ಒಂದು ಫ್ರೆಶ್ನೆಸ್ ಇದೆ. ಆ್ಯಂಡ್ ಪ್ರಮೋದ್ ಸರ್ ಬೇಸಿಕಲಿ ಒಬ್ರು ರೈಟ್ರು, ಲಿರಿಕ್ಸಿಸ್ಟು, ಡೈರೆಕ್ಟರ್ ಆಗಿದ್ದಾರೆ. ಆ್ಯಂಡ್ ಯಾವಾಗಲೂ ಕೂಡ ಒಬ್ರು ರೈಟರ್ ಡೈರೆಕ್ಟರ್ ಆದಾಗ ಏನಾದರೂ ಒಂದು ಹೊಸ ವಿಷಯ ತೊಗೊಂಬರ್ತಾರೆ, ಆ ಫ್ರೆಶ್ನೆಸ್ ಇರುತ್ತೆ. ಆ್ಯಂಡ್ ಪ್ರತಿಯೊಂದೂ ಒಂದು ರೀತಿ ಒಂದು ಪ್ಯಾಷನ್ ಇರುತ್ತೆ ಒಳಗಡೆ. ಆ್ಯಂಡ್ ಯಾವಾಗಲೂ ಬರವಣಿಗೆ ಹಿಡಿತ ಚೆನ್ನಾಗಿರುತ್ತೆ ಒಬ್ಬರು ನಿರ್ದೇಶಕರಿಗೆ, ಅಂದರೆ ಲೈಕ್ ಒಬ್ರು ರೈಟರ್ ಡೈರೆಕ್ಟರ್ ಆದಾಗ ಅವಷ್ಟು ಕಾಣಿಸ್ತಾ ಇದೆ ವಿಜುವಲ್ಸಲ್ಲಿ. ನನಗೆ ಸುನಿ ಅವ್ರದ್ದೇ ಇನ್ನೊಂದು ವರ್ಷ ನೋಡ್ದಂಗಿತ್ತು ಡೈಲಾಗ್ಸ್ ಎಲ್ಲ. ನಾನು ಪವನ್ ಸರ್ಗೆ ಹೇಳ್ತಾ ಇದ್ದೆ, ಎಷ್ಟು ಸಖತ್ತಾಗಿದೆ ಡೈಲಾಗ್ಸ್ ಅಂತ. ಎಸ್ಪೆಷಲಿ ಆ ಹ್ಯೂಮರಸ್ ಡೈಲಾಗ್ಸು, ಒಂದು ಕಾಮಿಡಿ ಪಂಚ್ಗಳು ಭಾಳ ಚೆನ್ನಾಗಿದೆ. ಆ್ಯಂಡ್ ಪೇರ್ ಮುದ್ದ ಕಾಣಿಸ್ತಾರೆ ಇಬ್ರು, ತುಂಬ ಚೆನ್ನಾಗಿ ಕಾಣಿಸ್ತೀರ ಸ್ಕ್ರೀನಲ್ಲಿ. ಆ್ಯಂಡ್ ರಂಜಿತ್ ಮತ್ತು ಸ್ಪಂದನ್ ಅವ್ರಿಗೆ ಒಳ್ಳೇದಾಗಲಿ. ಆ್ಯಂಡ್ ಒಳ್ಳೆ ಸ್ಟಾರ್ ಕಾಸ್ಟ್ ಇದೆ, ಅದ್ಭುತ ಕಲಾವಿದರುಗಳಿದ್ದಾರೆ, ರಘು ಸರ್, ಧರ್ಮಣ್ಣ ಸರ್ ಎಲ್ಲರೂ ಇದ್ದಾರೆ. ಆ್ಯಂಡ್ ಆಗಲೇ ಪವನ್ ಸರ್ ಹೇಳ್ದಂಗೆ ಇವತ್ತು ಎಷ್ಟೇ ಹೊಸದಾಗಿ ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾನ ಥಿಯೇಟ್ರಿಗೆ ತಗೊಬಂದ್ರು ಕೂಡ ಆಡಿಯನ್ಸ್ ಅಂದರೆ ಇವಾಗ ಒಂದು 10 ಇಯರ್ಸಲ್ಲಿ ಇರೋ ಅಂಥ ಡಿಫ್ರೆನ್ಸು, ಯಾಕಂತಂದ್ರೆ ಆವಾಗ ಒಂದು ಸಿನಿಮಾ ಚೆನ್ನಾಗಿದೆ ಅಂತಂದ್ರೆ ಜನ ಅದನ್ನ ತುಂಬಾ ಅದ್ಭುತವಾಗಿ ಆರ್ಡಿನರಿ ಓಕೆ ಒಂದು ಚೆನ್ನಾಗಿದೆ ಅಂತ ಬಂದರೂ ಸಾಕಿತ್ತು ರಿಪೋರ್ಟು, ಅದನ್ನ ಎಕ್ಸ್ಟ್ರಾರ್ಡಿನರಿ ಮಾಡ್ಕೋತಾ ಇದ್ರು ಜನ. ಇವತ್ತು ತುಂಬಾ ಚೆನ್ನಾಗಿದೆ ಅಂತ ಬಂದ್ರು, ಸಖತ್ತಾಗಿದೆ ಅಂತ ಬಂದ್ರು ಥಿಯೇಟರ್ಗೆ ಬರೋ ಆಡಿಯನ್ಸ್ ಸಂಖ್ಯೆ ಎಲ್ಲೋ ಒಂದ್ ಕಡೆ ಕಮ್ಮಿ ಆಗ್ತಾ ಇದೆ ಅಂತ ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಸಿನಿಮಾ ನೋಡಿ. ಹೌದು, ಎಲ್ಲರಿಗೂ ಮೊಬೈಲ್ ಅನ್ನೋದೊಂದು ಎಂಟರ್ಟೈನ್ಮೆಂಟ್ ಆಗಿ ಕನ್ವರ್ಟ್ ಆಗಿದೆ. And OTT, digital media influence, entertainment, ಅದಕ್ಕೆ ಬೇರೆ ಬೇರೆ ಇರೋಂಥ ಆ್ಯಪ್ಸು ಡಿಸ್ಟ್ರಾಕ್ಟ್ ಮಾಡುತ್ತೆ. ಬಟ್ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದಾಗ್ಲೇ ಒಂದು ಚಿಕ್ಕ ಪುಟ್ಟ ಸಿನಿಮಾಗಳಾದರೂ ಕೂಡ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡೋದ್ರಿಂದ ಖಂಡಿತ ಒಂದು ಹೊಸ ಪ್ರತಿಭೆಗಳಿಗೆ ಮತ್ತೆ ಆ ಫೀಲ್ ಅದು ಯಾವಾಗಲೂ ಕೂಡ ಒಂದು TV ಅಥವಾ ಎಲ್ಲೋ ಒಂದು OTTನಲ್ಲಿ ನೋಡಿದಾಗ ಸಿಗೋ ಫೀಲ್ಗೂ ಥಿಯೇಟರ್ ಅಟ್ಮಾಸ್ಫಿಯರಲ್ಲಿ ಕೂತ್ಕೊಂಡು ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಈ ಒಂದು ಸಂದರ್ಭದಲ್ಲಿ ದಿಲ್ಖುಷ್ ಇಡೀ ತಂಡಕ್ಕೆ ಶುಭವಾಗಲಿ ಅಂತ ಹಾರೈಸ್ತಾ, ಎಲ್ಲ ತಂತ್ರಜ್ಞರಿಗೆ ಎಲ್ಲ ಕಲಾವಿದರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ, ದಯವಿಟ್ಟು ಎಲ್ಲ ಥಿಯೇಟರ್ಗೆ ಬಂದು kannada ಚಿತ್ರಗಳನ್ನ ನೋಡಿ ಅಂತ ಕೂಡ ನನ್ನ ಕಡೆಯಿಂದ ನಾನು ಮನವಿ ಮಾಡ್ಕೊತೀನಿ.
ಮೊದಲಿಗೆ ಇವರಿಬ್ರಿಗೆ thanks ಹೇಳ್ತೀನಿ. ನಮ್ಮ ಹುಡುಗ ಅಂತ ಗೊತ್ತಾಗಿದ ತಕ್ಷಣ ಪ್ರೋಗ್ರಾಮ್ ಬರೋಕೆ ಒಪ್ಕೊಂಡು. ಸೊ ತುಂಬ ಧನ್ಯವಾದಗಳು. ಅಂದರೆ ಡೈರೆಕ್ಟರ್ ಗೊತ್ತಿರ್ತಾರೆ, ಅಷ್ಟೇ ಡೈರೆಕ್ಟರ್ ಒಬ್ಬ ಡೈರೆಕ್ಟ್ ಆಗ್ತಾನೆ ಅಂದರೆ ಅದು ಎಂಥ ಕಷ್ಟದ ಇದು ಅಂತ. ಅದು ಬಿಟ್ಟು ಹೇಳೋದಾದ್ರೆ ಪ್ರಮೋದ್ ಸಿಂಪಲ್ ಅಂಡ್ ಲವ್ ಸ್ಟೋರಿಗೆ ರೋಸ್ ಇಟ್ಕೊಂಬಂದಿದ್ದ ನನಗೆ ಕೊಡೋಕ್ಕೆ. ನಾನು ಯಾರು ಹುಡುಗ ಬಂದವನು ಪ್ರಪೋಸ್ ಮಾಡೋಕ್ಕೆ ಅಂತ ಅನ್ಕೊಂಡಿದ್ದೆ. ಸೊ ಆಮೇಲೆ ನಮ್ಮ ಏರಿಯಾದವನು ಅಂತ ಗೊತ್ತಾಯ್ತು. ಅದಾದ್ಮೇಲೆ ಟಚಲ್ಲೇ ಇದ್ದು ಆಮೇಲೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಮಾಡ್ದ. ಇನ್ನೊಂದು ಶಾಕಿಂಗ್ ವಿಷಯ ಏನಂದ್ರೆ, ರಂಜಿತ್ ಹೀರೋ ಏನಿದ್ದಾರೆ, ಇವನು ಕೂಡ ನನ್ಗೆ ಅಸಿಸ್ಟೆಂಟ್ ಡೈರೆಕ್ಟರ್. ಚಮಕ್ ಫಿಲಮ್ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದ. ಬಟ್ ಇವನು ಹಾರ್ಡ್ ವರ್ಕ್ ಮಾಡೋನು, ಅವನ ಹಾರ್ಡ್ ವರ್ಕ್ ಮಾಡಿರೋ ಥರ ಶೋ ಕೊಡೋನು. ಅವಾಗ ಗೊತ್ತಾಗೋದು ಈ ಪೀಸ್ ಯಾಕೋ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ ನನಗೆ ಹೀರೋ ಮೆಟೀರಿಯಲ್ ಇದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅಲ್ವೆಲ್ಲ ಅಂತ ಆಗ್ಲೇ ಗೊತ್ತಾಗೋದು.
ಹೀರೋ ಮೆಟೀರಿಯಲ್ ಅಂತ.
ಆಮೇಲೆ ಇವ್ರು ಶಾರ್ಟ್ ಮೂವೀಸ್ ಮಾಡ್ತಿದ್ರು, ಅವಾಗ ಗೊತ್ತಾಯ್ತು ಅವನು ಆರ್ಟಿಸ್ಟ್ ಆಗ್ತಾ ಇದ್ದಾನೆ ಅಂತ. ಬಟ್ ನನ್ನ ಹತ್ರ ಹೇಳ್ಕೊಂಡಿರ್ಲಿಲ್ಲ ಯಾವತ್ತೂ ನಾನು ಆರ್ಟಿಸ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಗ್ತಿತ್ತು. ಸೊ ತುಂಬಾ ಚೆನ್ನಾಗಿ ಮಾಡಿದ್ದಾನೆ. ನಾನೊಂದಷ್ಟು ಫುಟೇಜಸ್ ಎಲ್ಲ ನೋಡಿದ್ದೀನಿ ಮುಂಚೆನೆ. ಸೊ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಅದು ಬಿಟ್ಟು ಲಿರಿಸಿಸ್ಟ್ ಬಜಾರಲ್ಲಿ ಒಂದು ಮಸಣ ಸೇರೋಯ್ತು ಅಂತ ಒಂದು ಪ್ಯಾಥೋ ಸಾಂಗ್ ಬರ್ದಿದ್ದ ಪ್ರಮೋದ್. ಈ ಫಿಲಮ್ ಫುಟೇಜಸ್ ನಾನು ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬಂದಿದೆ. ಬಟ್ ನಾವೆಲ್ಲ ಅದೇ ಮಾತಾಡ್ಕೊಂಡು, ನಾವೆಷ್ಟು ಲಕ್ಕಿ ಇದ್ದೋ ಅಂದ್ರೆ ಜನ ನಮ್ಗೆ ಉಗಿಯಕ್ಕಾದ್ರೂ ಥಿಯೇಟರ್ ಬರೋರು, ಬಂದು ಏ ಸರಿ ಇಲ್ಲ ಅಂತ ಹೇಳೋರು. ಇವತ್ತು ಚೆನ್ನಾಗಿದೆ ಅಂದ್ರೆ ಹೊಗಳಕ್ಕೂ ಬರ್ತಿಲ್ಲ ಜನ ಥಿಯೇಟರ್ಗೆ, ಅದೇನು ಅಂತ ಗೊತ್ತಿಲ್ಲ. ನಾವು ಕೋವಿಡ್ ಆದ್ಮೇಲೆ ಅನ್ಕೊಂಡು OTT ರೈಟರ್ಸ್ಗೆಲ್ಲ ಬ್ಲೆಸ್ಡ್ ಆಗುತ್ತೆ. ಸೊ ನಾವು ಅನ್ಕೊಂಡಿದ್ ಕಂಟೆಂಟ್ ಎಲ್ಲ ಮೋಸ್ಟ್ಲಿ ಮಾಡ್ಬೋದು. ಸೊ ಅದರಲ್ಲಿ ಬಟ್ ಉಲ್ಟಾ ಆಗುತ್ತೆ ಈಗ, OTT ನೋಡ್ಕೋತೀವಿ ಬಿಡು ಅಂತ. ಈಗ ನನ್ನ ಮೂವಿ ಹೋಗಿದೆ TV rights ಮತ್ತೆ OTT rights ಒಂದು ಸಲ ಬರಬೇಕಿದೆ. ಬಟ್ ನನ್ಗೆ ಹೇಳಕ್ ಭಯ, ಹೇಳಿದ್ರೆ ಅಲ್ಲಿ ಬರುತ್ತಲ್ಲ ಅಂತ ಆಲ್ರೆಡಿ ಫಿಕ್ಸ್ ಆಗ್ತಾರೆ. ಸೊ ಜನ ಥಿಯೇಟರ್ಗೆ ಬರ್ಲಿ ಅಂದ್ಬಿಟ್ಟು ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ ಅಂತ, ಏನೂ ಆಗಿಲ್ಲ ಬಿಸ್ನೆಸ್ ಅಂತ ಹೇಳ್ಕೊಂಡು ಹೊರಡ್ತಾ ಇದೀವಿ. ಸೊ ಈ ರೀತಿ ಆಗ್ಬಿಟ್ಟಿದೆ.
ಈ ಸಿನಿಮಾ ಅವ್ನು ಮುಂಚೆ ಸಿನಿಮಾ ಮಾಡಬೇಕಾದ್ರೆಲ್ಲ ನಾನು ಸ್ವಂತ ನಿರ್ದೇಶಕ ಆಗಬೇಕು ಅನ್ನೋದೊಂದು ಆಸೆ ಇತ್ತು. ಅವನ ಕನಸು ಈಗ ನೆರವೇರ್ತಾ ಇದೆ. ಎಲ್ಲರೂ ನಾವೆಲ್ಲ ಜೊತೆಗೂಡಿ ಇವತ್ತು ಇಲ್ಲಿವರೆಗೂ ಬಂದಿದ್ದೀವಿ. ಸಿನಿಮಾಗೆ ಎಲ್ಲರೂ ಇದೇ ಥರ ಪ್ರೋತ್ಸಾಹ ಕೊಡಬೇಕು, ಸಿನಿಮಾನ ಚಲನಚಿತ್ರ ಚಿತ್ರಮಂದಿರದಲ್ಲೇ ನೋಡಬೇಕು ಅಂತ ಕೇಳ್ಕೊತೀನಿ.
ಒಂದ್ಸಲ ಪ್ರಮೋದ್ ಅವ್ರು ಅಂದ್ಬಿಟ್ಟು ಹಿಂಗೆ ಕತೆ ಹೀಗೆ ಮಾಡಿದ್ದೀನಿ, ಈ ಥರ ಇದೆ, ಹೇಗೆ ಅನಿಸುತ್ತೆ ಅಂತ ಬಂದು ಒಂದ್ಸಲ ಕೇಳಿದ್ರು. ತುಂಬ ಚೆನ್ನಾಗಿತ್ತು. ಫಸ್ಟು ಇದು ಸ್ಕ್ರಿಪ್ಟ್ ಹೆಂಗಿತ್ತು ಅದು ತುಂಬ ಅಲ್ಟಿಮೇಟ್ ಆಗಿತ್ತು ಅಂತ ಅನಿಸ್ತು. ಹಿಂಗೆ ಮಾಡೋಣ, ಇದೇ ಚೆನ್ನಾಗಿದೆ ಅಂತ ಹೇಳಿ ಒಂದು <laughs> ಶುರು ಮಾಡಿದ್ವಿ. ಶುರು ಮಾಡಿ ಇವಾಗ ಇಲ್ಲಿಗೆ ಬಂದು ನಿಂತ್ಕೊಂಡಿದ್ದೆ. ಈಗ ನಿಮ್ಮ ಸಪೋರ್ಟ್ ಇಟ್ಕೊಂಡು ಮುಂದೆ ಮುಂದೆ ಹೋಗೋಣ ಅಂತ ನಾವು ಬಯಸ್ತೀವಿ. ತುಂಬ thanks.
Cinema ಬಗ್ಗೆ ನಾನೇನು ಹೇಳೋದಿಲ್ಲ, ನೀವೇ ನೋಡಿದ್ದೀರಾ. ಸೊ ಸಾಂಗ್ಸು ಟೀಸರ್ಸ್ ಎಲ್ಲ ಹೇಗಿದೆ ಅಂದ್ಬಿಟ್ಟು ಒಂದಷ್ಟು ಹೊಸ ಪ್ರತಿಭೆಗಳು ನಾವು ಎಲ್ಲ ಸೇರಿ ಮಾಡಿದ್ದೀವಿ. ಸಿನಿಮಾನ ರೀಚ್ ಮಾಡೋಣ, ನೀವು ಸಪೋರ್ಟ್ ಮಾಡಿ, ಇದೇ ಥರ ಒಳ್ಳೊಳ್ಳೆ ಸಿನಿಮಾ ಕೊಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಲ್ಲ, ಒಂದು ಸ್ವಲ್ಪನಾದ್ರೂ ಪಾತ್ರದ ಬಗ್ಗೆ ಒಂಚೂರು ಡೀಟೇಲಿಂಗ್ ಕೊಡಿ.
ಪಾತ್ರದ ಬಗ್ಗೆ ನೀವೇ ನೋಡ್ರಲ್ಲ ಸ್ಕ್ರೀನ್ ಮೇಲೆ, ಏನು ಟೀಸರಲ್ಲೆಲ್ಲ ಹೇಗಿರುತ್ತೆ. ಒಂದು ಲವಲವಿಕೆಯಾಗಿ ಇರೋ ಹುಡುಗ, ಒಂದು ಪ್ಯಾಂಪರ್ಡ್ ಕಿಡ್, ಒಂದು ಕಾಮನ್ ಲವಲ್ಲಿ ಬಿದ್ದ ಮೇಲೆ ಏನೇನು ಆಗ್ತದೆ, ಸೊ ಪೇರೆಂಟ್ಸ್ ಎಲ್ಲ ಹೇಗೆ ಅವ್ನಿಗೆ ಬ್ಯಾಕಪ್ ಆಗಿ ಹೇಗೆ ಸಪೋರ್ಟ್ ಮಾಡ್ತಾನೆ, ಸೊ ಆ ಥರ ಒಂದು ಪಾತ್ರ ಅಷ್ಟೆ. ನಿಮ್ಮ ಸುತ್ತಮುತ್ತ ಇರೋ ಪಾತ್ರನೇ ನಂದು ಕೂಡ, ಎಕ್ಸ್ಟ್ರಾ ಏನಿಲ್ಲ.
ಹಾಗೆ ದಿಲ್ಮಯ ದಿಲ್ಖುಷ್ ಕೊಟ್ಟಿದ್ದಕ್ಕೆ ನನಗೆ ಪ್ರಮೋದ್ ಸರ್ಗೆ thank you so much. ಅವರು ನನಗೆ ಸ್ಟೋರಿ ನರೇಟ್ ಮಾಡುವಾಗಲೇ he was filled with dreams. ಅಷ್ಟು ಕನ್ಸುಗಳಿಟ್ಕೊಂಡು ಹಿಂಗೆ ಮಾಡಬೇಕು, ಹಂಗೆ ಮಾಡಬೇಕು ಅಂತ ಅದು ನನಗೆ ಇನ್ಸ್ಪೈರ್ ಮಾಡಿದೆ. Thank you so much sir. ನಮ್ಮ DOP Nivas sir ನನ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. Thank you so much. Dilmaya, ನೀವೇ ಹೇಳ್ದಂಗೆ ಹೆಸರು ಎಲ್ಲರೂ ದಿಲ್ಮಯನ ಏನು ಅಂತ ಹೇಳ್ತಿದ್ರು. ಇವತ್ತು ಸುನಿ ಸರ್ ಹೇಳಿದ್ದಾರೆ.
ಸೊ ಅವಳ ಪಾತ್ರ ಬಂದು she is today's girl, ಇವತ್ತಿನ ಹುಡುಗಿ, ವೆರಿ ಪಾಸಿಟಿವ್ ನೋಟ್ ಇಟ್ಕೊಂಡು ಬದುಕ್ತಿರೋ ಹುಡುಗಿ, ಅಪ್ಪ ಅಂದರೆ ಪ್ರೀತಿ ಇಟ್ಕೊಂಡಿರೋ ಹುಡುಗಿ. ಪ್ರೀತಿ ಆದಾಗ ಎಲ್ಲರ ಲೈಫಲ್ಲೂ ಇವಾಗ ಲವ್ ಆಗುತ್ತೆ. ಅಪ್ಪ ಅಮ್ಮ ಹೇಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ನಮ್ಮ ಕತೆ. ಸೊ ಬಂದು ಸಿನಿಮಾ ನೋಡಿ, ಎಲ್ಲರೂ ಹೇಳ್ತಿರೋ ಹಾಗೆ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ
ತುಂಬ ಖುಷಿ ಆಗ್ತಿದೆ. ಆ್ಯಕ್ಚುಲಿ ಇವತ್ತು ನನ್ನ ಲೈಫಲ್ಲಿ ಒಂದು ವಿಶೇಷವಾದ ದಿನ ಅನ್ಕೋತೀನಿ. ಯಾಕಂದರೆ kannada ಚಿತ್ರರಂಗದ ಆಸ್ತಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮೂರು ದಿಗ್ಗಜರು, ಅದರಲ್ಲೂ ಪವನ್ ಸಾರು, ಸುನೀಲ್ ಸಾರು, chethan ಸಾರು. ಇಲ್ಲ ಇಲ್ಲ, ಖಂಡಿತ ಗೊತ್ತಾಗ್ತಿದೆ, ನೀವು ಖಂಡಿತ ಆ ಥರ ಸಿನಿಮಾಗಳು ಕೊಡ್ತಾ ಇದ್ದೀರಾ, ನಮ್ಮನ್ನಿಗೂ ಅವಕಾಶ ಕೊಡ್ತಿದ್ದೀರಾ, ನಮ್ಮನ್ನು ಬೆಳೆಸಿ ಇನ್ನಷ್ಟು.
ಸರ್, ಕ್ಯಾಮ್ರಾ ಕಡೆ ಫೇವರೇಬಲ್ ಆಗಿದೆ.
ಸೊ ಪವನ್ ಸಾರ್ದು ನಟ ಸಾರ್ವಭೌಮದಲ್ಲಿ ನನಗೊಂದು ಅವಕಾಶ ಕೊಟ್ಟಿದ್ರು. ಅಂದರೆ ನಾನು ಹೇಳ್ತಿರೋದು ಹೊಸ ಪ್ರತಿಭೆನ, ಅಂದರೆ ನಾವೆಲ್ಲ ಹೊಸದಾಗಿ ಬಂದವರು, ನಮಗೊಂದು ಅವಕಾಶ ಕೊಟ್ಟು ಬೆಳೆಸ್ತಾ ಇರೋದಿದೆಯಲ್ಲ, ಅದು ನನ್ನಂಥವ್ರಿಗೆ ತುಂಬ ಖುಷಿ ಕೊಡ್ತಿದೆ. ಅಂದರೆ ಆಲ್ರೆಡಿ ಎಸ್ಟಾಬ್ಲಿಷ್ ಆದಂಥ ಆ್ಯಕ್ಟರ್ಸ್ನ ಹಾಕ್ಕೊಂಡು ಸಿನಿಮಾ ಮಾಡೋದು ದೊಡ್ಡ ವಿಚಾರ ಅಲ್ಲ ಅನ್ಕೋತೀನಿ. ಹೊಸ ಪ್ರತಿಭೆಗಳನ್ನು ಗುರುತಿಸಿ ಅವ್ರಿಗೆ ಅವಕಾಶ ಕೊಟ್ಟು ಅವರನ್ನು ಮೇನ್ ಫ್ರೇಮ್ಗೆ ತರುವಂಥದ್ದು ದೊಡ್ಡ ಸಾಹಸ. ಆ ನಿಟ್ಟಿನಲ್ಲಿ ಸುನಿ ಸರ್ ನನಗೆ ಸದಾ ಅವಕಾಶಗಳನ್ನು ಕೊಟ್ಕೊಂಡೇ ಬಂದಿದ್ದಾರೆ. ಒಂಥರ ಆಸ್ಥಾನ ಕಲಾವಿದರ ಥರ ಅವ್ರ ಜೊತೆಗಿದ್ದೀನಿ. chethan ಸರ್ಗೆ ಸರ್ ರಿಕ್ವೆಸ್ಟ್, ಸ್ಟೇಜ್ ಮೇಲೆ ದಯವಿಟ್ಟು ಒಂದು ಅವಕಾಶ ಕೊಡಿ ಅಂತ ಈ ಮೂಲಕ ಮೆತ್ತಗೆ ಕಾಳಾಗ್ತಾ ಇದ್ದೀನಿ.
ಅದೇ ಎಷ್ಟು ಸಿನಿಮಾ ಆಗಿದೆ ಸರ್ ನಿಮ್ದು?
ನಂದೊಂದು 120 ಸಿನಿಮಾ ಆಯ್ತು ಸರ್.
ಸರ್, ಯಾರು ಹೊಸಬ್ರು? ನಮ್ದು 10 ಸಿನಿಮಾ ಆಗಿದೆ, ನಮ್ದು 10 ಸಿನಿಮಾ ಆಗಿದೆ, ಅವ್ರದ್ದು 120 ಆಗಿದೆ. ಹೊಸಬ್ರು ಯಾರು ಅಂತ ನೀವು ಡಿಸೈಡ್ ಮಾಡಿ.
ಇಲ್ಲ ಸರ್, ಅದು ಒಂದು ದಿನದ್ದು, ಎರಡು ದಿನದ್ದು, ಅರ್ಧ ದಿನದ್ದು ಎಲ್ಲ ಸೇರಿ. ನಿಜವಾಗ್ಲೂ ಇದೊಂದು ವಿಶೇಷವಾದ ಸಂದರ್ಭ ಅನ್ಕೋತೀನಿ. ಎಲ್ಲರೂ ಬಂದು ಈ ಒಂದು ಪ್ರಮೋದ್ ಜಯ ಅವರ ಈ ಸಿನಿಮಾಕ್ಕೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರಮೋದ್ ಬಗ್ಗೆ ಹೇಳಬೇಕು ಅಂದರೆ ಒಂಥರ ಪರ್ಫೆಕ್ಷನಿಸ್ಟು. ಅಂದರೆ ಪ್ರತಿ ಕೆಲಸನೂ ಕೂಡ ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ಪ್ರತಿಭೆ. ಅವ್ರ ರೈಟಿಂಗಿಂದ ಹಿಡಿದು ಅಲ್ಲಿ ಎಕ್ಸಿಕ್ಯೂಷನ್ ಇರ್ಬೋದು, ಶೂಟಿಂಗ್ ಸ್ಪಾಟಲ್ಲಿ ಇರ್ಬೋದು, ಕುಶಾಲನಗರದಲ್ಲಿ ಶೂಟ್ ಮಾಡಿದ್ವಿ, ಅಲ್ಲೂ ಕೂಡ ಅಷ್ಟೇ ಯಾವುದೇ ಕಲಾವಿದರಿಗೆ ಯಾವುದೇ ರೀತಿಯ ತೊಂದರೆ ಆಗದಂಗೆ ನೋಡಿಕೊಂಡಂತಹ ಒಂದು ಟೀಮ್ ಇದು. ಅಂದರೆ ಕಲಾವಿದರನ್ನು ಅಷ್ಟು ಚೆನ್ನಾಗಿ ಅಲ್ಲಿ ಅವ್ರಿಗೆ ಊಟ ತಿಂಡಿದ ವ್ಯವಸ್ಥೆ ಇರ್ಬೋದು, ಲಾಡ್ಜಿಂಗ್ ಇರ್ಬೋದು, ಪ್ರತಿಯೊಂದು ಕೂಡ ಅಂದರೆ ಆ ಸೆಟ್ಟಿನ ಅಟ್ಮಾಸ್ಫಿಯರ್ನ ತುಂಬ ಚೆನ್ನಾಗಿಡ್ತಾ ಇದ್ರು. ಹಾಗಾಗಿ ಖುಷಿ ಖುಷಿಯಾಗಿ ಆ್ಯಕ್ಟ್ ಮಾಡಿದ್ದೀವಿ ಪ್ರತಿಯೊಬ್ಬರು ಕೂಡ. ರಂಜಿತ್ತು, ಸ್ಪಂದನ ಅವ್ರ ಜೊತೆ ಕೂಡ ಅಷ್ಟೇ ಆ ಒಂದು ಹೋಮ್ಲಿ ಅಟ್ಮಾಸ್ಫಿಯರ್ ಇತ್ತು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಂದು ಖುಷಿಯಾಗಿ ಮಾಡಿದಂತಹ ಸಿನಿಮಾ ಅದೇ ದಿಲ್ ಖುಷ್. ಇನ್ನು ಮಾಧ್ಯಮದವರು ನೀವು ಸಪೋರ್ಟ್ ಮಾಡ್ತಾನೇ ಇದ್ದೀರಾ, ದಯವಿಟ್ಟು ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ, thank you.
ಎಲ್ಲ ಹೀರೋಗೂ ನನ್ನಂಥ ಫ್ರೆಂಡ್ ಇರಬೇಕು, ಆ ಫ್ರೆಂಡ್ ನಾನೇ ಆಗಿರಬೇಕು ಅಂತ ಹೇಳ್ತಾ Special thanks Suni sir ಮತ್ತು chethan ಸರ್, ಪವನ್ ಸರ್. ಯಾಕೆಂತಂದ್ರೆ ಅವ್ರು ಹೇಳಿದ್ರು 10 ವರ್ಷದ ಹಿಂದೆ ಇದ್ದಿದ್ದ ಇಂಡಸ್ಟ್ರಿ ಬೇರೆ, ಇವಾಗಿರೋದು ಬೇರೆ ಅಂತ. ಖಂಡಿತವಾಗ್ಲೂ ಹೌದು. ಯಾಕೆಂದರೆ ಅವರು ಅಂಥ ಕಷ್ಟಪಟ್ಟು ಇವತ್ತು ಬಂದಿರೋದಕ್ಕೆ, ಇವತ್ತು ಕಷ್ಟಪಟ್ಟು ಏನು ಇಷ್ಟಪಟ್ಟು ಸಿನಿಮಾ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡೋಕ್ಕೆ ಬಂದಿರೋದು, ಅವರಿಗೆ ಸ್ಪೆಷಲ್ thanks ಹೇಳ್ತೀನಿ. ಆಮೇಲೆ ಅವ್ರು ಹೇಳ್ದಂಗೆ ಇವಾಗ ಒಂದು ಸಣ್ಣ ಮಟ್ಟಿಗೆ ಬ್ಯಾಡ್ ಇದೆ, ಅಂದರೆ ಜಾಸ್ತಿ ಜನ ಥಿಯೇಟ್ರಿಗೆ ಬರ್ತಿಲ್ಲ ಅಂತ. ಖಂಡಿತವಾಗ್ಲೂ ಅವ್ರು ಹೇಳ್ದಂಗೆ ವಾಪಸ್ ಮತ್ತೆ ರಿಟರ್ನ್ ಆಗುತ್ತೆ, ಥಿಯೇಟ್ರಿಗೆ ಬಂದೇ ಬರ್ತಾರೆ. ಯಾಕೆಂದರೆ ಥಿಯೇಟ್ರಲ್ಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ, ನಾವು ಮೊಬೈಲಲ್ಲಾಗಲಿ ಟಿವಿಲಿ ನೋಡೋ ಎಕ್ಸ್ಪೀರಿಯನ್ಸ್ ಬೇರೆ. ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ಜನ ಮತ್ತೆ ಥಿಯೇಟ್ರಿಗೆ ಬಂದೇ ಬರ್ತಾರೆ, ನಮ್ಮನ್ನೆಲ್ಲ ಗೆಲ್ಲಿಸ್ತಾರೆ ಅಂತ ಹೇಳ್ತಾ ದಿಲ್ ಖುಷ್, ಖುಷಿ ಆಗುತ್ತೆ, ಮಾತಾಡೋಕ್ಕೆ ಖುಷಿ ಆಗುತ್ತೆ ದಿಲ್ ಖುಷ್ ಅಂತ. ಯಾಕೆಂದ್ರೆ ಇದ್ರಲ್ಲಿ ನಾನು ಫ್ರೆಂಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ರಂಜಿತ್ ಅವರಾಗಿರ್ಬೋದು, ಸ್ಪಂದನ ಸೋಮಣ್ಣ ಅವರಾಗಿರ್ಬೋದು, ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡಿದಾಗ ತುಂಬ ಖುಷಿ ಆಗುತ್ತೆ. ಹೊಸಬ್ರು ಅಂತೇಳಿ ರಂಜಿತ್ ಅವ್ರು ನಂಗೆ ಎಲ್ಲೂ ಅನ್ನಿಸ್ಲಿಲ್ಲ, ತುಂಬ ಚೆನ್ನಾಗಿ ಫ್ರೆಂಡ್ ಇದನ್ನು ರಿಹರ್ಸಲ್ ಮಾಡಿದ್ವಿ. ಯಾಕೆಂದರೆ ಹೊಸಬ್ರಾಗಿರೋದ್ರಿಂದ ನಾಟಕದ್ದೇನು ನಾವು ತಯಾರಿ ಮಾಡ್ಕೊಂತೀವಿ ಆ ಥರ ತಯಾರಿ ಮಾಡ್ಕೊಂಡು ಕೆಲವೊಂದು ಸೀನ್ಗಳನ್ನ ಒಂದೊಂದೇ ಟೇಕಲ್ಲಿ ಮಾಡೋಕ್ಕೆ ಪ್ರಯತ್ನ ಮಾಡಿದ್ವಿ ಕೂಡ ಅದರಲ್ಲಿ. ಅದಕ್ಕೆ ಡೈರೆಕ್ಟರ್ ಸರಿಗೆ thanks ಹೇಳ್ಬೇಕು. ಯಾಕೆಂದರೆ ನಮ್ಮ ಮನೆಗೆ ಬಂದು ನಾನೊಂದು 4 ಕತೆ ಅಷ್ಟೇ ಕೇಳಿರೋದು, ಅದರಲ್ಲಿ ಮೊದಲನೇ ಕತೆ ಇವ್ರದ್ದೇ, ನಾನು ನಮ್ಮ ಮನೇಲಿ ಕೇಳಿರೋದು. ಯಾಕೆಂದರೆ ಎಲ್ಲ ಬೇರೆ ಅಲ್ಲ ಆಫೀಸಿಗೆ ಹೋಗಿ ಕೇಳ್ತಿದ್ದೆ. ಆ ಕತೆ ಕೇಳಿದಾಗ ತುಂಬ ಖುಷಿ ಪಟ್ಟಿದ್ದೆ. ಅಂದರೆ ಈಗ ಎಷ್ಟು ಖುಷಿಯಾಗಿ ಮಾತಾಡ್ತೀನಿ ಅಷ್ಟೇ ಖುಷಿ ನನ್ನ ಕ್ಯಾರೆಕ್ಟ್ರಲ್ಲೂ ಇದೆ. ಆ ಥರದ್ದೊಂದು ಪಾತ್ರ ನನಗೆ ಅವ್ರು ಕೊಟ್ಟಿದ್ದಕ್ಕೆ thank you sir, thank you so much. ಅವ್ರು ಏನು ಹೇಳಿದ್ದಾರೆ ಅದು ಸ್ಕ್ರೀನಲ್ಲಿ ಬಂದಿದೆ, ನಾವು ಡಬ್ಬಿಂಗ್ ಮಾಡ್ಬೇಕಾದ್ರೆ ನೋಡಿದ್ವಿ ಕೂಡ. ರಘು ಸರ್ ಆಗಿರ್ಬೋದು, ರಂಗಣ್ಣ ರಘು ಸರ್ ಆಗಿರ್ಬೋದು, ಅರುಣಾ ಮೇಡಮು, ಮಂಜುನಾಥ್ ಸರು, ಪ್ರತಿಯೊಬ್ಬರು ಕೂಡ ತುಂಬ ಚೆನ್ನಾಗಿ ನಾವು ಸಕಲೇಶ್ವರದಲ್ಲಿ ಊರಲ್ಲಿ ಶೂಟ್ ಮಾಡ್ಬೇಕಾದ್ರಂತೂ ಆ ಲೊಕೇಶನ್ ಅಂತೂ ಅದ್ಭುತವಾಗಿದೆ. ಅಲ್ಲಿರೋ ಸೀನ್ಗಳಂತೂ ಎಕ್ಸ್ಟ್ರಾಡಿನರಿ ಬಂದಿದೆ. ಅದು ತುಂಬ ಖುಷಿ ಆಯ್ತು ಇದ್ರಲ್ಲಿ ನೋಡಿದಾಗ. ದಯವಿಟ್ಟು ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇಂಥ ಟೀಮ್ಗೆ, ಕಂಟೆಂಟ್ ಸಿನಿಮಾಗಳಿಗೆ, ಹೊಸಬ್ರಿಗೆ ಇರಲಿ ಅಂತ ಕೇಳ್ತಾ, ಮರಿದಲೇ ಎಂದಿನಂತೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇರಲಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ಮತ್ತೊಮ್ಮೆ ನಿಮ್ಮ ಮುಖಾಂತರ ಮನವಿ ಮಾಡ್ಕೊತೀವಿ.